ಫೈಲ್ ಎಲ್ಲಿಟ್ರೋ ಏನೋ ಇವರು. ರೀ ರಂಗಣ್ಣವ್ರೆ, ಒಂದ್ ಸ್ವಲ್ಪ ಬಂದು ಕೊಡ್ತೀರೇನ್ರಿ? ಇದ್ರದ್ದು ಕೇಸಿನ ಫೈಲ್ ಎಲ್ಲೈತಂತ? ಸರ, ಇದ್ರ ಕೇಸ್ ಅಂದ್ರೆ ಯಾವ್ದ್ರಿ ಅದು? ಇದು ಅಂದ್ರೆ? ಓ, ಯಾವಾಗ ಬಂದ್ರಿ? ಆ, ಬನ್ನಿ ಬನ್ನಿ. ಅವರೆಲ್ಲಿದ್ದಾರೆ ರಮೇಶ್ ಅವರು? ಹಾ, ಬಂದಾನ್ ಸರ್, ಹೊರಗ ಕುಂದ್ರಿಸಿದ್ವಿ. ಮತ್ತೆ ನೀವು ಫ್ರೀ ಇದ್ರೆ ಮತ್ತೆ ಕರ್ಕೊಂಬರ್ತೀವಿ ಸರ್. ಯಾಕಂದ್ರೆ ಅವಂಗ ಕಾಲು ಕೈ ಏಟಾಗ್ಯಾವಲ್ಲ ಸರ್, ಅದಕ್ಕೆ ಮತ್ತೆ ಇಲ್ಲಿ ಕರ್ಕೊಂಬಂದು ಕುಂದ್ರಿಸಂದ್ರೆ ಕುಂದ್ರಿಸ್ತೀವಿ ಸರ್. ಹ್ಞೂ ಹಾಂ, ಕರ್ಕೊಂಬರ್ರಿ, ಕರ್ಕೊಂಬಂದು ಆ ಚೇರ್ ಮ್ಯಾಗ ಕುಂದ್ರಿಸ್ರಿ. ರೀ, ಅದು ಯಾವ್ದ್ರಿ ಅದು ಹದಿನೇಳು ವರ್ಷದ ಹುಡುಗಿ ಕೇಸು ರೀ ಅದು. ಇದು ಸಾಂತ್ವನ ಕೇಂದ್ರಕ್ಕೆ ಕಳಿಸ್ಬೇಕು ಅಂದ್ರಲ್ಲ, ಆ ಹುಡುಗಿದು ಕರ್ಕೊಂಬನ್ರಿ ರೀ. ಅವ್ರು ಶಶಿಕಲಾ ಅವ್ರಿಗೆ ಹೇಳ್ರಿ. ಎಲ್ರಿ ಹೋದ್ರು ಅವ್ರು? ಶಶಿಕಲಾ ಬಂದು ಕರ್ಕೊಂಡು ಹೋಗಿ ಕೇಳಿ, ಅವ್ರ ಹತ್ರ ಆದ್ರೂ ಇಟ್ಕೊಳಕ್ ಕೇಳಿ. ಇವತ್ತೊಂದಿನ ಸ್ಟೇಷನಲ್ಲಿ ಬೇರೆ ಇಟ್ಕೊಳಂಗಿಲ್ಲ ನಾವು. ಇವೇನು ಗೋಳು ರೀ ನಮಗೆ. ಸರ, ಆ ಹುಡುಗಿ ಏನ ಮಾಡಿದ್ರು ಸಾಂತ್ವನ ಕೇಂದ್ರಕ್ಕೂ ಹೋಗಕ್ ಒಲ್ಲೆನತ್ರಿ. ಅವ್ರವ್ವ ಅವರಪ್ಪನ ಹತ್ರ ವಾಪಸ್ ಹೋಗಂದ್ರು ಒಲ್ಲೆನತ್ರಿ. ಮತ್ತ ಈಗ ಹುಡುಗನ ಜೊತೆಗೆ ಹೊಕ್ಕಿನಂತಂದು ನಿಂತು ಬಿಟ್ಟಾಳ್ರಿ. ಈಗ ಮತ್ತೀಗ ಅವ್ರು ಹುಡುಗನ ಅಪ್ಪ ಅಮ್ಮ ಹೇಳಿದ್ದಕ್ಕನ ನಾವು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕರ್ಕೊಂಬಂದು ಸ್ಟೇಷನ್ ಇಟ್ಕೊಂಡಿವ್ರಿ. ಈ ಹುಡುಗಿ ನೋಡಿದ್ರೆ ನಾನು ನನ್ನ ಲವರ್ ಹತ್ರನ ಹೊಕ್ಕಿನಿ, ನನ್ನ ಲವರ್ ಹತ್ರನ ಹೊಕ್ಕಿನಿ ಅಂತ ಹಠ ಮಾಡಕತ್ತಲ್ರಿ. ಮತ್ತೆ ಏನ್ ಮಾಡೋಣ್ರಿ ಮತ್ತೆ? ಆಯ್ತಾಯ್ತು, ಅದು ಮಾತಾಡೋಣ. ಆ, ಮೊದ್ಲು ಇವ್ರ ಕೇಸ್ ಬಗೆಹರ್ಸೋಣ. ರಮೇಶ್ ಅವ್ರನ್ನ ಕರ್ಕೊಂಡ್ ಬನ್ನಿ ಮತ್ತಿಗೆ. ನೀವು ಹೋಗಿ ಕರ್ಕೊಂಡ್ ಬನ್ನಿ. ಹ್ಞೂ ಸರ್, ಕರ್ಕೊಂಡ್ ಬಂದ್ವಿ. ಹ್ಮ್ ಹೆಂಗ್ರಿ ಇದೀರಿ ರಮೇಶ್ ಅವರೇ? ಹಾ ಸರ್, ಈಗ ಪರವಾಗಿಲ್ಲ ಸರ್. ರೀ ರಂಗಣ್ಣವ್ರೆ, ಅವ್ರನ್ನ ಕರ್ಕೊಂಬನ್ರಿ. ಇದು ರಮೇಶ್ ಅವ್ರ ಕೇಸಲ್ಲಿ ಶರಣರಾದ್ರಲ್ಲ ಅವರೇ ಬಂದು ಅವ್ರನ್ನ ಕರ್ಕೊಂಬನ್ನಿ ಇಬ್ರು. ಹಾ, ಓಕೆ ಸರ್, ಕರ್ಕೊಂಡ್ ಬಂದೆ. ನೀನಾ ನೀನಾ ಮೋನಿಕಾ?
ನನಗ ನನಗೆ ಮೊದ್ಲಿಂದನೂ ಅನುಮಾನ ಇತ್ತು ನಿನ್ ಮ್ಯಾಗ. ನನಗೆ ಮೊದ್ಲಿಂದನೂ ಅನುಮಾನ ಇತ್ತು ನೀನ ಅಂತ ಹೇಳಿ. ಅಲ್ಲ, ಈಗ ನೀನಾಗೆ ಯಾಕೆ ಬಂದು ಸರೆಂಡರ್ ಆಗಿ ಈಗ ಪೊಲೀಸರಿಗೆ?
ಅಲ್ಲ, ಅವಳು ಬಂದು ಸರೆಂಡ್ರೇನೋ ಆಗ್ಯಾಳ ನೋಡ್ರಲ್ಲಿ. ಆಕಿ ಮಕ್ಕದಾಗ ಒಂದು ಪಾಪ ಪ್ರಜ್ಞೆ ಇಲ್ಲ, ಅಪರಾಧಿ ಭಾವನೆ ಇಲ್ಲ. ಹೆಂಗ್ ಇಷ್ಟ ನಕ್ಕೊಂತ ನಿಂತಾಳ ಬಂದಾಗಿಂದನು. ಅವನು ಅಷ್ಟ. ಈಗ ಇವನು ಇವನು ಹೌದಿಲ್ಲ ನಿಮಗೆ ಹಾಸಿದ್ದ ಗಾಡಿ ಮ್ಯಾಗ?
ಹೌದು ಸರ, ಹೌದು. ಇವನ ಇವನ ಸರ ನನಗ ಅಲ್ಲಿಂದ ಬಂದವನ ಹಾಸಿ ಓಡೋಗಿದ್ ಇವನ ಸರ. ಬೈಕ್ ಬಿಟ್ಟು ವಾಪಸ್ ಅದ ಬೈಕ್ ಅವಂಗ ಅದ ಬೈಕ್ ತಗೊಂಡನ್ ಸರ. ಅದ್ ಹೆಂಗ್ ಸಿಕ್ ಸರ ಅವಂಗ?
ಅಲ್ಲಮ್ಮ, ನಿಮಗೆ ಆಕ್ಸಿಡೆಂಟ್ ಆಗೈತಾ? ನಿಮ್ಮನ್ನೆಲ್ಲ ಜನ ಹಾಕೊಂಡು ಕರ್ಕೊಂಡು ಬಂದ್ರು ಆ, ದವಾಖಾನಿಗೆ. ಬಂದ್ಮೇಲೆ ಹಿಂದ ಇವನ ಹೋಗಿ ತಗೊಂಬಂದಿರೋದು ಅಲ್ಲೇ ನಿಂತು. ಅಯ್ಯೋ, ಅವನಿಗೆಲ್ಲ ಒಪ್ಕೊಂಡನೀಗ. ಇದನ್ನ ಮಾಡಂದಿದ್ದು ಮೋನಿಕಾ, ಮೋನಿಕಾ ಹೇಳಿದ್ದಕ್ಕೇನೆ ಅವನು ಮಾಡಿದಾನಂತೆ. ಈಗ ನಿಮ್ಮ ಹೊಟ್ಟೆಲಿರೋ ಮಗು ಸಾಯಕ್ಕೂ ಇವನು ಮತ್ತೆ ಮೋನಿಕಾನ ಕಾರಣ. ಆಮೇಲೆ ಮತ್ತೆ ಆ, ರಮೇಶ್ ಕಾಲ್ ಮುರಿಯಕ್ಕೂ ಇವನು ಮತ್ತೆ ಮೋನಿಕಾನ ಕಾರಣ ಅಂತ. ಈಗ ನೆಕ್ಸ್ಟ್ ಆಕ್ಷನ್ ಏನು ತಗೋಬೇಕು? ಈಗ ಎಫ್ ಐ ಆರ್ ರೆಡಿ ಮಾಡಿದೀವಿ, ಎಫ್ ಐ ಆರ್ ಹಾಕ್ತಾ ಇದೀವಿ. ಸರ ಕೇಳ್ರಿ ಸರ, ಒಂದು ಕಣ್ಣ ಇನ್ನೂ ಪ್ರಪಂಚ ನೋಡದೇ ಇರೋ, ಕಣ್ಣು ಬಿಡದೇ ಇರೋ ಒಂದು ಮಗುನ್ ಸಾಯಿಸಿದ್ಲಲ್ಲ, ಅದು ಒಂಚೂರು ಪಾಪ ಪ್ರಜ್ಞೆ ಇಲ್ಲ ಸರ್ ಈಕಿಗೆ? ಹೆಂಗ್ ನಿಂತಲ್ ನೋಡ್ರಿ ಸರ್ ಆರಾಮಾಗಿ. ಹ್ಮ್ ಹೇಳಮ್ಮ, ಕ್ವಶನಿಗೆ ಉತ್ತರ ಕೊಡಮ್ಮ.
ಸರ, ನಾ ತಪ್ಪು ಮಾಡೀನ್ರಿ, ಅದೇನು ಶಿಕ್ಷೆ ಕೊಡ್ತೀರಿ ಕೊಡ್ರಿ ಅಷ್ಟೇ ರೀ. ನನಗೆ ಪಾಪ ಪ್ರಜ್ಞೆ ಕಾಡಿದ್ದಕ್ಕೆ ನಾ ಬಂದು ಸರೆಂಡರ್ ಆಗೀನಿ ಸರ. ಅದು ಮುಖದೊಳಗೆ ಎಲ್ರಿಗೂ ಕಾಣೋ ಥರ ಇರ್ಬೇಕಂತ ಏನಿಲ್ಲ ಸರ. ನಾ ಮಾಡಿದ ತಪ್ಪೈತಿ, ನಂಗೆ ಶಿಕ್ಷೆ ಕೊಡ್ರಿ ಅಷ್ಟೇ ಸರ. ಏನ್ ನಿನ್ನ ಉದ್ದೇಶ? ನಿನಗೆ ಏನ್ ಸಿಕ್ತು ಹೇಳು? ನನ್ನ ಹೊಟ್ಟೆ ಒಳಗಿನ ಮಗು ಸಾಯಿಸಿದಲ್ಲ, ನಿನಗೇನ್ ಬಂತು? ಈಗ ಇವ್ರ ಕೈ ಕಾಲು ಮರ್ತು ಕುಂತ ಕುಂದ್ರಿಸಿಯಲ್ಲ, ಏನ್ ಸಿಕ್ತು ನಿನಗ? ಬಾಯ್ ಬಿಡು ಮೋನಿಕಾ. ಸರ, ನಿಮ್ಮ ಮುಂದೆ ಏನು ಹೇಳ್ಬೇಕಿತ್ತ ಹೇಳಿನಿ ಸರ. ಮಾಡಿದ ತಪ್ಪನ್ನೆಲ್ಲ ಒಪ್ಕೊಂಡೀನಿ, ಕೋರ್ಟ್ ಮುಂದೆ ಒಪ್ಕೋತೀನಿ. ಈಗ ಎಲ್ರ ಮುಂದೆ ಹೇಳ್ಬೇಕಂತ ಏನು ಅವಶ್ಯಕತೆ ಇಲ್ಲ ಅಲ್ಲ ಸರ?
ಸರ, ಅವರು ತಂದೆ ತಾಯಿ ಬಂದಿದ್ದಾರೆ ಸರ, ಆ ಹುಡುಗಿ ತಂದೆ ತಾಯಿ. ಹಾ ರಂಗಣ್ಣ, ಅಲ್ಲೇ ಕೂರ್ಸಿ, ಒಂದ್ ನಿಮಿಷ ಬಂದೆ. ಆ, ಒಂದ್ ನಿಮಿಷ ಇರಿ, ಬರ್ತೀನಿ.
ಅದೇನ ಕೇಳ್ದಲ್ಲ ಗೀತಾ, ನಿಂಗ ಏನು ಖುಷಿ ಸಿಕ್ತು ನನ್ನ ಹೊಟ್ಟೆ ಒಳಗಿನ ಮಗು ಸಾಯಿಸಿ ಅಂತೇಳಿ? ನಿನಗೇನು ಸಿಕ್ತು? ನನ್ನನ್ನು ಜೈಲಿಗೆ ಹಾಕಿದ್ದಲ್ಲ, ಬರೋಬ್ಬರಿ ನಾನು ಒಂದು ವರ್ಷ ಜೈಲೊಳಗಿದ್ನಲ್ಲ, ನಿನಗೇನು ಸಿಕ್ತು? ನಿನಗೇನು ಸಿಕ್ತು ಗೀತಾ?
ಮೋನಿಕಾ, ಈಗ ಒಂದ್ ವರ್ಷ ಅನುಭವಿಸಿ ನೀನು ಜೈಲ್ಯಾಗ, ಮತ್ ಈಗೂನು ಹಿಂಗ ಹಾರಾಡಿದೆ ಅಂದ್ರ ಇನ್ನೂ ಒಂದ್ ವರ್ಷ ಜೈಲ್ಯಾಗ ಶಿಕ್ಷೆ ಅನುಭವಿಸ್ಬೇಕಾಗತ್ ನೀನು.
ಅಯ್ಯೋ ಅಯ್ಯೋ, ಅಲ್ಲ, ನೀವಿಬ್ರು ಇಷ್ಟು ಸುಖವಾಗಿ ಮಕ್ಕಳ ಮರಿನ್ ಮಾಡಿಕೊಂಡು ಜೀವನದಾಗ ಏನು ಕಷ್ಟ ಇಲ್ಲಾರ್ದಂಗ ಆರಾಮಾಗಿ ಒಂದ ಥರ ಜೀವನದಾಗ ಖುಷಿ ಖುಷಿಯಾಗಿದ್ರ ನಾನೇನ್ ಮಾಡ್ಲಿ ಇಲ್ಲಿ? ಆ ನಾನೇನ್ ಮಾಡ್ಲಿ? ನನ್ನನ್ನು ಅನ್ಯಾಯವಾಗಿ ಜೈಲಿಗೆ ಹಾಕ್ಸಿ, ನನ್ನ ಮೋಸ ಮಾಡಿ, ನನ್ನನ್ನು ನೀವು ಉಪಯೋಗಿಸ್ಕೊಂಡು ನನ್ನನ್ನ ಈ ಪರಿಸ್ಥಿತಿಗಿರೋ ಕಾರಣ ನೀನು ರಮೇಶ, ನೀನು. ಅದೇನ್ ನೀವಿಬ್ರು ಅಷ್ಟು ಆರಾಮಾಗಿ ಸಂತೋಷವಾಗಿ ಇದ್ಬಿಡ್ಬೇಕಂತ ಡಿಸೈಡ್ ಮಾಡಿದ್ರಿ? ಆ ಅಂದ್ರ ಇದನ್ನ ಮಾಡಿದ್ದಕ್ಕೆ ನಿನಗೇನು ಪಾಪ ಪ್ರಜ್ಞೆ ಇಲ್ಲ, ಆದ್ರೂ ಯಾಕೆ ಬಂದು ಸರೆಂಡರ್ ಆಗಿದ್ದಿ? ನಿನ್ನ ಉದ್ದೇಶ ಏನು ಅದನ್ನ ಹೇಳ ನನಗ. ನೀ ಅಷ್ಟು ಸುಲಭಕ್ಕೆ ಬಂದು ಸರೆಂಡರ್ ಆಗಕ್ಕಂತೂ ಸಾಧ್ಯನೇ ಇಲ್ಲ. ಹ್ಮ್ ಸ್ಮಾರ್ಟ್, ವೆರಿ ಸ್ಮಾರ್ಟ್. ಗೊತ್ತು ನಂಗ ನೀ ಅದನ್ನ ಕಂಡು ಹಿಡ್ದ ಹಿಡಿತಿ ಅಂತ ಹೇಳಿ. ಇನ್ನೇನು ಅಲ್ಲ, ತಪ್ಪೊಪ್ಕೊಂಡ್ರ ಶಿಕ್ಷೆ ಕಡಿಮೆ. ಈಗ ಬೇಲ್ ಕೊಟ್ಟು ಹೊರಗೆ ಬರೋಣ ಅಂದ್ರ ನನ್ನ ಹತ್ರ ರೊಕ್ಕಿಲ್ಲ, ರೊಕ್ಕಿಲ್ದೆ ಏನು ಮಾಡೋಕ್ಕಾಗಲ್ಲ. ಆದ್ರ ನಂಗೆ ಜೈಲೊಳಗ ಒಬ್ರು ಲವರ್ ಸಿಕ್ಕಿದ್ರಲ್ಲ, ಇವನ ನನ್ನ ಹಸ್ಬೆಂಡು. ಮದುವೆ ಆದ್ವಿ. ಆ, ನಮ್ಮ ಕ್ರಿಶ್ಚಿಯನ್ ಸಂಪ್ರದಾಯದಂಗೆ ಬಂದು ಚರ್ಚ್ನಾಗ ನೀಟಾಗಿ ಮದುವೆ ಆದ್ವಿ. ನಾ ಹೇಳ್ದೆ ನನ್ನ ಪರಿಸ್ಥಿತಿ ಎಲ್ಲ, ಅದಕ್ಕೆ ಆಯ್ತು ನಾದೀನಿ ಡಾರ್ಲಿಂಗ್, ನೀ ಯಾಕೆ ವರಿ ಮಾಡ್ಕತಿ, ಒಂದು ಸರ್ರಿಗೆ ಬುದ್ಧಿ ಕಲ್ಸೋಣ ಅಂತ ಹೇಳಿದ್ರು. ಆದ್ರ ಏನು ಮಾಡ್ತಿ, ಅವ್ರ ಹತ್ರನೂ ರೊಕ್ಕಿಲ್ಲ, ನನ್ನ ಹತ್ರನೂ ರೊಕ್ಕಿಲ್ಲ. ಆದ್ರ ನಮ್ಮಿಬ್ರು ತಲೆಯಾಗ ಒಳ್ಳೆ ಬುದ್ಧಿ ಐತಲ್ಲ.
ಏನ್ ನಿನ್ ಪ್ಲಾನ್ ಮೋನಿಕಾ? ನಿನಗ್ ನಾನು ಅನ್ಯಾಯ ಮಾಡಿದ್ದಕ್ಕ ನೀನು ನನಗೇನ್ ಕಡಿಮೆ ಅನ್ಯಾಯ ಮಾಡಿಲ್ಲಲ್ಲ, ತುಸು ಅನ್ಯಾಯ ಮಾಡಿ ನೀನು ನಮಗ. ಆ ಬಿಟ್ಬಿಡು ಮೋನಿಕಾ ಇದನ್ನೆಲ್ಲ. ಈ ರಿವೆಂಜು, ವಾಪಸ್ ಬರ್ತೀನಿ, ಸಾಯಿಸ್ತೀನಿ, ಇವನ್ನೆಲ್ಲ ಬಿಟ್ಟು ನಮ್ಮನ್ನು ಬದುಕಕ್ ಬಿಡು. ನೀನು ಆರಾಮಾಗಿ ಮದುವೆ ಆಗಿ ಎಲ್ಲ ಅವನ ಜೊತೆಗೆ ಆರಾಮಾಗಿರು.
ನನಗೂ ಆರಾಮಾಗಿರ್ಬೇಕಂತಾನೆ ಆಸೆ ರಮೇಶ. ಆದ್ರ ಕಣ್ಣು ಮುಚ್ಚಿದ್ರ ಕಣ್ಣು ಮುಚ್ಚಿದ್ರ ನೀನ್ ಮಾಡಿರೋ ಅನ್ಯಾಯನ ನನಗೆ ಕಣ್ಣು ಮುಂದೆ ಬಂದಿಲ್ಲತ್ತಲ್ಲ, ಅದನ್ನ ಅದನ್ನ ಹೆಂಗ್ ತೀರ್ಸ್ಕೊಳ್ಳಿ? <laughs> ನನಗೀಗ ನಿಮ್ಮಿಬ್ರ ಪರಿಸ್ಥಿತಿ ನೋಡಿ ಎಷ್ಟು ಖುಷಿ ಆಗತ್ತದ ಗೊತ್ತೇನು? <laughs> ಆಮೇಲೆ ಆ ಡಾಕ್ಟರ್ ನೀನು ಹೇಳಿದ್ನಲ್ಲ, ಬರೀ ಹತ್ತ ಪರ್ಸೆಂಟ್ ಮಕ್ಕಳಾಗ ಚಾನ್ಸ್ ಅಂತೇಳಿ, <laughs> ಅದನ್ನಂತೂ ಕೇಳಿ ನನಗ ಹಾಲು ಹಾಲೆಲ್ಲ ಅಮೃತ ಅಮೃತ ಕುಡ್ದಷ್ಟು ಖುಷಿ ಆಯ್ತಂಗ. ಅಯ್ಯೋ ಹೆಂಗೆ ಹೇಳಿ ನಾನು. ಅಲ್ಲ, ಅದ್ ಹೆಂಗ್ ಅನ್ಕೊಟ್ರಿ ನೀವು ಅಷ್ಟು ಸುಲಭಕ್ಕ? ನೀವು ಮಾಡಿದ್ದನ್ನೆಲ್ಲ ಮರ್ತು ವಾಪಸ್ ಜೈಲಿಂದ ಬಂದಂಗ ನಾನು ನಿಮ್ಗೇನು ತೊಂದರೆ ಮಾಡ್ಲಾರ್ದಂಗ ನನ್ನ ಪಾಡಿಗೆ ನಾ ಇರ್ತೀನಿ ಅಂತ ಹೆಂಗ ಅನ್ಕೊಂಡ್ರಿ?
ಅಲ್ಲವಾ, ನಿನಗೆ ಯಾಕೆ ಬೇಕವ ತಾಯಿ ಇದು? ಆರಾಮಾಗಿ ಮದುವೆ ಮಾಡ್ಕೊಂಡು ಮಕ್ಕಳು ಮರಿ ಮಾಡ್ಕೊಂಡು ಆರಾಮ್ ಇರಬಾರ್ದ ನೀನು? ಯಾಕೆ ನಿನಗೆ ಇಷ್ಟೊಂದು ದ್ವೇಷ, ಅಸೂಹೆ? ಆ?
ಏ ಮುದುಕ, <laughs> ಈಗ ಹೆಂಗೈತಿ ಈಗ? ಮಗನ ಹತ್ರ ಕೆಲಸನೂ ಇಲ್ಲ, ಸಿಗುತ್ತಾ ವಾಪಸ್? ಪಕ್ಕ ನಿನ್ ಮಗ ಕೆಲಸ ಸಿಗುತ್ತಾ? ಯಾಕಂದ್ರ ನಿನ್ನ ಮಗ ಏನೇನು ಕೊಟ್ಟಾನಲ್ಲ ಎಲ್ಲ ಡಾಕ್ಯುಮೆಂಟ್ಸು ಅವು ಕರೆಕ್ಟ್ ಅದಾವು. ಅಬ್ಬಬ್ಬ ಅಂದ್ರೆ ಇನ್ನೊಂದು ಎರಡು ತಿಂಗಳು ಸಸ್ಪೆಂಡ್ ಒಳಗೆ ಇರ್ಬೋದು ನಿನ್ನ ಮಗ. ಆಮೇಲೆ ಮತ್ತೆ ನಿನ್ನ ಮಗ್ಗ ಕೆಲಸ ಸಿಗುತ್ತಾ? ಅದು ನಂಗೆ ತಡ್ಕೊಳಕ್ಕಾಗ್ಲಿಲ್ಲ. ಅದಕ್ಕ ಅದಕ್ಕ ನಾನು ಪ್ಲಾನ್ ಮಾಡಿದೆ, ಎಲ್ಲ ನಾನು ಅನ್ಕೊಂಡಂಗ ಆಯ್ತು. ಹಾ, ಈಗಾದ್ರೂ ನಾನು ಕೈ ಕಾಲು ಮುರಿಬೇಕಂತೇನಿರ್ಲಿಲ್ಲ, ಸರಿಗೇನೆ ಮಾಡ್ಬೇಕಂತ ನಾನು ಅನ್ಕೊಂಡೆ. ಏನ್ ಮಾಡ್ತಿ, ನಿನ್ ಲಕ್ ಚಲೋ ಇತ್ತು, ನಿನ್ ಹೆಂಡತಿ ಪುಣ್ಯ ಚಲೋ ಇತ್ತು, ಬದುಕೊಂಬಿಟ್ಟಿ. ಅದಿನ್ನೂ ಕಣ್ಣು ಬಿಡ್ದಾರ ಮಗುನ್ ಸಾಯಿಸಿದಲ್ಲ, ನೀನು ನಿಜವಾಗ್ಲೂ ಏನು ಅನ್ಸ್ವಲ್ದನ? ನಾನು ಗೋಗರ್ದ್ನಲ್ಲ, ನನ್ನ ಜೈಲಿಗೆ ಹಾಕ್ಬೇಡ್ರಿ, ನನ್ನನ್ನು ಬಿಟ್ಬಿಡ್ರಿ, ನನ್ನ ರಮೇಶನ್ ನನಗೆ ಕೊಟ್ಬಿಡು ಅಂತ ಶರಗೊಟ್ಟು ಬಿಡದ್ನಲ್ಲ. ಕೊಟ್ಟ ಕೊಟ್ಟ ಅದೇ ಪ್ಲಾನ್ ನಂದು. ಕೆಲಸ ಹೋದ್ರೆ ಅಬ್ಬಬ್ಬ ಅಂದ್ರೆ ವಾಪಸ್ ತಗೋತೀರಿ, ಹೆಂಗೋ ಜೀವನನೂ ಮಾಡ್ಬಿಡ್ತೀರಿ. ಮಕ್ಕಳು ಮರಿ ಇಲ್ಲ ಅನ್ನೋ ಕೊರಗು, ಮಕ್ಕಳೇ ಆಗಲ್ಲ ಅನ್ನೋ ಕೊರಗು ನಿಮ್ಮಿಬ್ಬರ ಮಧ್ಯೆ ದೊಡ್ಡದೊಂದು ಗಾಡಿನ ತಂದು ನಿಲ್ಸತ್ತ. ಆ ಕೊರಗು ನಿಮ್ಮನ್ನ ಸಾಯವರೆಗೂ ಕಾಡತ್ತ. ಅದ ನನ್ನ ಉದ್ದೇಶ ಇದ್ದಿದ್ದು. ನಿನ್ನ ಮಗು ಈ ಭೂಮಿಗೆ ಬರ್ಲೇಬಾರ್ದು ಅನ್ನೋದ ನನ್ನ ಉದ್ದೇಶ ಇತ್ತು. ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಹೊರಗೆ ಬಂದಂಗೆ ಆಯಿತು. ಏನ್ ಮಾಡ್ತಿ, ನನ್ನ ಒಳ್ಳೆತನಕ್ಕೋ ಅಥವಾ ನನ್ನ ಲಕ್ಕೋ ಗೊತ್ತಿಲ್ಲ, ನಿನ್ನ ಕರ್ಮನೋ ಗೊತ್ತಿಲ್ಲ. ಏನ್ ಮಾಡ್ತಿ ನೋಡು, ಡೆಲಿವರಿಗಿನ ಮುಂಚೆನೇ ನಾ ಜೈಲಾಗಿದ್ದ ರಿಲೀಸ್ ಆಗ್ಬಿಟ್ಟೆ. ಚಂದಾಗಿ ಪ್ಲಾನ್ ಮಾಡಿದ್ವಿ ನಾನು ನನ್ನ ಹಸ್ಬೆಂಡು. ಈಗ ಅದ್ರ ರಿಸಲ್ಟ್ ನಿನ್ನ ಗಂಡ ಊನ, ನೀನು ಇಷ್ಟಕ್ಕ ಮುಗೀತಂತಂದು ಭಾರಿ ಖುಷಿ ಪಡಬೇಡ.
ಮತ್ತೊಂದು ವರ್ಷ. ತಪ್ಪೊಪ್ಕೊಂಡ್ರೆ ಎರಡು ವರ್ಷ. ಮತ್ತೆ ಬರ್ತೀನಿ, ಮತ್ತೆ ಬರ್ತೀನಿ. ನಿಮ್ಮ ಜೀವನನ ನಾನು ಸಾಯಕ್ಕೂ ಬಿಡ್ದ, ಬದುಕಕ್ಕೂ ಬಿಡ್ದ, ನಿಮ್ಮ ಜೀವ ತಿನ್ನಕ್ಕಂತನ ನಾನು ಬರ್ತೀನಿ. ಎಷ್ಟು ಗೋಗರ್ದ್ ನಾನು, ಎಷ್ಟು ಗೋಗರ್ದೆ. ಕೊನೆಗೆ ಅಷ್ಟು ಪ್ರೀತಿಸ್ತಿದ್ ನನ್ನ ಮಾವ ನನ್ನನ್ನು ಬಿಟ್ಟು ಬ್ಯಾರಕಿನ ಮದುವಾದ. ನಾನು ಬೀದಿಗೆ ಬಂದೆ. ನಮ್ಮ ತಂದೆ ತಾಯಿ ಯಾರೂ ಇಲ್ಲ ನನಗ. ಎಷ್ಟು ಕಷ್ಟ ಅನುಭವಿಸ್ತೆ ಅಂತ ನನಗ ಗೊತ್ತದು. ಈಗ ನೀನು ಅದ್ರದ್ದೆಲ್ಲದ್ರದ್ದು ಸುಖ ಉಣ್ಣಕತ್ತಿದ್ದಿ. ಇನ್ನೂ ಚಲೋತ್ನಾಗ ಊಟ ಮಾಡು, ಇನ್ನೂ ಚಲೋತ್ತೆ ಊಟ ಮಾಡ ಮಾಡೇ ಮಾಡ್ತಿದ್ದಿ.
ಹ್ಮ್ ಸಾರಿನ ಪರಮೇಶ, ಬಳತ್ ಕಾಯಿಸಿದ್ನೇನ ಸರ? ಸರ, ಈಕಿಗೆ ಯಾವ ಪಾಪ ಪ್ರಜ್ಞೆನೂ ಇಲ್ಲ ಸರ. ಎಲ್ಲ ಬೇಕಂತಾನೆ ಮಾಡ್ಯಾಳ ಸರ. ನನ್ನ ಮಗುನ ನನ್ನ ಮಗುನ ಅನ್ಯಾಯವಾಗಿ ಸಾಯಿಸಿ ಈ ಪರಿಸ್ಥಿತಿಗೆ ಈಕೆ ಸರ ಕಾರಣ. ಅಷ್ಟ ಅಲ್ಲ ಸರ, ನಮ್ಮ ಆಫೀಸ್ನ್ಯಾರು ನನ್ನ ಮೇಲೆ ಎಲ್ಲ ಕೇಸು ಹಾಕಿ ನನ್ನ ಸಸ್ಪೆಂಡ್ ಮಾಡ್ಯಾರ ಸರ. ಅದಕ್ಕೆ ಕಾರಣನೂ ಈಕೆ ಸರ. ಇಷ್ಟೊತ್ತು ಎಲ್ಲ ಒಪ್ಕೊಂಡ್ಲು ಸರ ಈಕೆ. ನೀವಿಲ್ಲಾರ್ದಾಗ ಎಲ್ಲಾನು ಒಪ್ಕೊಂಡ್ಲು, ಬೇಕಂತನ ಮಾಡೀನಿ ಅಂತಾನು ಒಪ್ಕೊಂಡ್ಲು, ನಾ ವಾಪಸ್ ಮತ್ತೆ ಬಂದು ನಿಮ್ಮನ್ನ ಯಾರನ್ನೂ ಬಿಡಲ್ಲ ಅಂತಾನು ಒಪ್ಕೊಂಡ್ಲು ಸರ್. ಹೌದ್ರಿ ರಮೇಶ್ ಅವರೇ, ಬಂದ ತಕ್ಷಣ ಎಲ್ಲ ಹೇಳಾಳ. ಆ ಪಾಪ ಪ್ರಜ್ಞೆ ಕಡಕತ್ತಿರಕ ಬಂದ್ ಸರೆಂಡರ್ ಆಗಿನಂತ ಹೇಳಾಳ್ರಿ ರಮೇಶ್ ಅವರೇ. ನೋಡ್ರಿ, ಎಲ್ಲಾನು ಈಸಿ ಆಗೋಗೈತಿ ಕೆಲ್ಸ. ಏನು ನೀವು ಬಂದು ಕಂಪ್ಲೇಂಟ್ ಕೊಟ್ಟು ಆಮೇಲೆ ನಾವ್ ಈಕಿನ ಹುಡ್ಕಕ್ ಹೋಗಿ ಈಕೆ ಅಲ್ಲೋ ಇದ್ದು ಈಗ ಒಂದ್ ತಿಂಗಳು ಬಿಟ್ಟು ಸಿಕ್ಕು, ಅವು ಎಲ್ಲ ಏನು ಆಗ್ದನ ಆಕೆ ಬಂದು ಸರೆಂಡರ್ ಆಗ್ಯಾಳ. ಕೇಸ್ ಕ್ಲೋಸ್ ಮಾಡನ್ರಿ. ಇನ್ನಿಕ್ಕಿನ್ ನಾನು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ, ಎಫ್ ಐ ಆರ್ ರೆಡಿ ಮಾಡಿ ಎಲ್ಲ ಮುಗಿದೋಗುತ್ತೆ ಕತಿ. ಸರ್ ಹಂಗಲ್ಲ ಸರ್, ಅದು ಅದು ಏನ್ರಿ, ಆ, ಮೋನಿಕಾಗ್ ಶಿಕ್ಷೆ ಆಗ್ಬೇಕು, ಅದನ್ನ ಕೋರ್ಟ್ ಕೊಡುತ್ತ. ನಾ ಎಫ್ ಐ ಆರ್ ಹೆಂಗ್ ಹಾಕ್ತೀನಿ ಅಂದ್ರ, ಯಾವ್ದ ಕಾರಣಕ್ಕೂ ಜಡ್ಜು ಈ ಅಮ್ಮನ್ನ ಮಿನಿಮಮ್ ಮೂರು ವರ್ಷ ಆದ್ರೂ ಜೈಲಲ್ಲಿ ಇರಬೇಕು, ಹಂಗ್ ಮಾಡೇ ಮಾಡ್ತಾರೆ. ಆ ಭರವಸೆ ನಾನು ನಿಮ್ಗೆ ಕೊಡ್ತೀನಿ, ಆಯ್ತಾ? ಮೊದ್ಲ ನಿಮ್ದು ಹೆಲ್ತ್ ಸರಿ ಇಲ್ಲ, ಪಾಪ ನಿಮ್ ಶ್ರೀಮತಿ ಅವ್ರದ್ದು ಹೆಲ್ತ್ ಸರಿ ಇಲ್ಲ ಅಂತೀರಾ, ಯಾಕೆ ಅವ್ರಿಗೂ ತೊಂದರೆ ಕೊಡ್ತೀರಾ? ನೀವು ತೊಂದರೆ ತಗೋಬೇಡಿ, ಮನೆಗೆ ಹೋಗಿ ರೆಸ್ಟ್ ಮಾಡಿ, ಆಯ್ತಾ? ಎಲ್ಲ ಬಗೆಹರಿತಲ್ಲ, ಇನ್ನೇನು ಆ, ಮೋನಿಕಾನ ಕೋರ್ಟ್ ಸಬ್ಮಿಟ್ ಮಾಡ್ಬಿಡ್ತೀವಿ.
ಸರ, ನಂಗೆ ಬರೀ ಮೂರು ವರ್ಷ ಅಲ್ಲ ಸರ, ಒಂದು ಹತ್ತು ವರ್ಷನಾದ್ರೂ ನನ್ನ ಜೈಲಾಗ ಇಟ್ಬಿಟ್ರಿ ಸರ. ನಾನು ಎಷ್ಟು ಜೈಲಾಗಿರ್ತೀನೋ ಅಷ್ಟು ರಮೇಶ್ ಒಳ್ಳೇದೇ ಸರ್.
ಹ್ಮ್, ನೋಡಿ ಪಾಪ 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 ಪ್ರಜ್ಞೆ ಇಲ್ಲ ಅಂದಿದ್ರೆ ಹಿಂಗೆಲ್ಲ ಮಾತಾಡ್ತಿದ್ಲೇನ್ರಿ? ನೀವು ಸುಮ್ಮನೆ ಇದು ಮಾಡಕತ್ತೀರಪ್ಪ. ಈಗೇನೀಗ ನಿಮ್ಮ ಪ್ರಾಬ್ಲಮ್ ಆದ್ರೂ ಏನು? ಈಗ ಮುಗೀತಲ್ಲ ಕೇಸು. ಸರ, ಬರೀ ನಾನು ಏನು ಅಷ್ಟೇ ಮಾಡಿಲ್ಲ ಸರ, ಇದ್ರಾಗ ನಾನು ಅದೀನಿ ಸರ. ನನಗೂ ಮಿನಿಮಮ್ ಏನಾಗುತ್ತೋ ಶಿಕ್ಷೆ ಕೊಡ್ರಿ ಸರ. ಪಾಪ ಕಣ್ಣ ಬಡ್ದಿರೋ ಕೂಸಿನ ಸಾವಿಗೆ ನಾ ಕಾರಣ ಆಗೀನಿ. ಆ ಪಾಪ ಅಂತೂ ನಾನು ಬಿಡಲ್ಲ ಸರ. ಅದಕ್ಕೆ ಈ ಶಿಕ್ಷೆ ಸರ್ ಕೊಡಿಸ್ರಿ ಸರ. ಹತ್ತು ವರ್ಷ ಅಲ್ರಿ, ಇನ್ನೂ ಹತ್ತು ವರ್ಷ ಕೊಡ್ಸ್ರಿ ಸರ ನನಗೆ ಶಿಕ್ಷೆನ.
ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ. ಏನಿಲ್ಲ, ಇವತ್ತು ಒಂದು ಬೇಬಿ ಅಪೂರ್ವ ಅವ್ರದ್ದು ಬರ್ಡೇ ಇತ್ತು. ಅವ್ರ ಚಿಕ್ಕಮ್ಮ ಯಾವತ್ತು ಅಂತ ಮೆನ್ಷನ್ ಮಾಡಿಲ್ಲ. ಅಪೂರ್ವ ಪುಟ್ಟ, ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Have a wonderful day ahead ಚಿನ್ನ. ಆರಾಮಾಗಿ ಎಂಜಾಯ್ ಮಾಡಿಕೊಂಡು ನಿನ್ನ ಹಾಲಿಡೇಸ್ನ ಎಂಜಾಯ್ ಮಾಡು.
ಏನಿಲ್ಲ, ಒಂದು ಸಾರಿ ಕೇಳ್ಬಿಡ್ತೀನಿ, ಯಾಕಂದರೆ ಫ್ಯಾನ್ ಸೌಂಡು ಬರ್ರಂತ ಬರುತ್ತೆ, ಎಕ್ಸ್ಕ್ಯೂಸ್ ಮಾಡಿಬಿಡ್ರಿ. ನಿನ್ನೆಯಿಂದ ನಾನು ಫ್ಯಾನ್ ಹಾಕ್ಕೊಂಡು ವಿಡಿಯೋ ಮಾಡ್ಬೇಕು ಆ ಥರ ಪರಿಸ್ಥಿತಿ ಆಗ್ಬಿಟ್ಟೈತಿ. ಯಾಕಂದ್ರೆ ಒಂಚೂರು ಮಳೆ ಆಗ್ಬಿಡ್ತು, ಮಳೆ ಆದಾಗಿದ್ದ ಹ್ಯುಮಿಡಿಟಿ ಜಾಸ್ತಿ ಆಯಿತು, ಅರ್ಜಳ ಆ ಜಳಕ್ ಅದರಿಂದ ನಾನು ಫ್ಯಾನ್ ಹಾಕ್ಕೊಂಡೇ ವಿಡಿಯೋ ಮಾಡ್ಬೇಕಾದ್ರೆ ಪರಿಸ್ಥಿತಿ. ಇಲ್ಲ ಅಂದರೆ ವಿಡಿಯೋ ಗಮನ ಕೊಟ್ಟು ಮಾಡೋಕ್ಕಾಗ್ತಾ ಇಲ್ಲ. ಸೌಂಡ್ನ ಇಗ್ನೋರ್ ಮಾಡಿ ನನ್ನನ್ನು ಕ್ಷಮಿಸ್ಬಿಡಿ. Thank you.